ದ್ವಿತೀಯ ಉಪಲಬ್ಧಿ ಪರೀಕ್ಷಾ ಅಂದರೆ ಎರಡನೆಯ ಸಾಧನಾ ಪರೀಕ್ಷೆ, ಶೈಕ್ಷಿಕ ಅವಧಿ ದೋ ಹಜಾರ್ ಚೌಬೀಸ್ ಪಚ್ಚೀಸ್, ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಕಕ್ಷಾ ದಸ್, ತರಗತಿ ಹತ್ತು, ವಿಷಯ ತೃತೀಯ ಭಾಷಾ ಹಿಂದಿ, ವಿಷಯ ತೃತೀಯ ಭಾಷೆ ಹಿಂದಿ. ಸೊ ಇದರಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಎರಡನೇ ಸಾಧನಾ ಪರೀಕ್ಷೆಯಲ್ಲಿ ನೀಲನಕ್ಷೆ, ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ಸಹಿತನೂ ಕೂಡ ಹಾಕ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ವಿಷಯಗಳಲ್ಲಿ ಹಾಕಿದ್ದೀವಿ, ಬಟ್ ಯಾರೆಲ್ಲ ಟೀಚರ್ಸ್ಗಳಿಗೆ ಈ ಪಿ ಡಿ ಎಫ್ ಬೇಕು ಅನ್ನೋರು so double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಈ ಪ್ರಶ್ನೆ ಪತ್ರಿಕೆಗಳನ್ನು ನೀವೇನು ಮಾಡ್ಬೋದು, ಪಡೆದುಕೊಳ್ಬೋದು. ಸೊ ನೋಡೋಣ, ಮೊದಲಿಗೆ ಪ್ರಶ್ನೆ ಪತ್ರಿಕಾ ಕಾ ಆಧಾರ ಬಿಂದು ನೋಡೋಣ. ಬಸಂತ್ ಕಿ ಸಚ್ಚಾಯಿ ಪಾಠಕ್ಕೆ ನಾಲ್ಕು ಅಂಕ ಇದೆ, ತುಳಸಿ ಕೆ ದೋಹೆಗೆ ಮೂರಂಕ, ಇಂಟರ್ನೆಟ್ ಕ್ರಾಂತಿ ನಾಲ್ಕಂಕ, ಇಮಾನ್ದಾರೋ ಕೆ ಸಮ್ಮೇಳನ ಮೇ ಮೂರಂಕ, ಶನಿ ಸಬ್ಸೆ ಸುಂದರ ಗ್ರಹ ಎರಡಂಕ, ಸತ್ಯಕಿ ಮಹಿಮಾಗೆ ಎರಡಂಕ, ಸೊ ಜೊತೆಗೆ ವ್ಯಾಕರಣಕ್ಕೆ ಎರಡು ಅಂಕಗಳನ್ನು ಕೊಟ್ಟಿದ್ದೀವಿ. ಸೊ ಒಟ್ಟಾರೆಯಾಗಿರ್ತಕ್ಕಂಥದ್ದು ಏನು ಮಾಡಿದ್ದೀವಿ ಅಂತಂದರೆ ಇಪ್ಪತ್ತು ಅಂಕಗಳ ವೇಟೇಜನ್ನು ಇಲ್ಲಿ ಇಟ್ಟಿದ್ದಾರೆ. ಇನ್ನು ಉದ್ದೇಶ ಆಧಾರಿತ ಅಂಕ ವಿಭಜನೆಗಳನ್ನು ನೋಡೋದಾದರೆ ಸ್ಮರಣಕ್ಕೆ ಆರಂಕ, ಸಮಜ್ನಾಗೆ ಆರಂಕ, ಅಭಿವ್ಯಕ್ತಿಗೆ ಆರು, ಪ್ರಶಂಸಾಗೆ ಎರಡು, ಒಟ್ಟಾರೆ ಇಪ್ಪತ್ತು ಅಂಕ. ಪ್ರಶ್ನೆಗಳ ಸ್ವರೂಪ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಐದಂಕ, ಲಘು ಉತ್ತರ ಹನ್ನೊಂದು ಅಂಕ, ದೀರ್ಘ ಉತ್ತರ ಎಸ್ ನಾಲ್ಕು ಅಂಕಗಳನ್ನು ಕೊಟ್ಟಿದ್ದೀವಿ. ಇನ್ನು ಕಠಿಣತೆಯ ಮಟ್ಟದಲ್ಲಿ ನೋಡೋದಾದರೆ ಸರಳ ಆರಿದಾವೆ, ಸಾಧಾರಣ ಹತ್ತಂಕ ಇದೆ, ಕಠಿಣ ನಾಲ್ಕು ಅಂಕ, ಒಟ್ಟಾರೆ ಇಪ್ಪತ್ತು ಅಂಕ. ಪಾಠಗಳ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಗದ್ಯ ಭಾಗಕ್ಕೆ ಹನ್ನೊಂದು ಅಂಕ, ಪದ್ಯ ಭಾಗಕ್ಕೆ ಮೂರಂಕ, ಪೂರಕ ವಾಚನಕ್ಕೆ ನಾಲ್ಕಂಕ, ವ್ಯಾಕರಣಕ್ಕೆ ಎರಡಂಕ, ಒಟ್ಟಾರೆ ಇಪ್ಪತ್ತು ಅಂಕ. ಸೊ ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ಆಧಾರ ಪತ್ರಿಕೆ ಇದೆ. ಬಸಂತ್ ಕಿ ಸಚ್ಚಾಯಿ ಪಾಠದಿಂದ ಒಂದು ಅನುರೂಪತದ ಪ್ರಶ್ನೆ ಇದೆ, ಒಂದು ಮೂರಂಕದ ಪ್ರಶ್ನೆ, ಒಟ್ಟು ಎರಡು ಪ್ರಶ್ನೆ ನಾಲ್ಕಂಕ. ತುಳಸಿಕೆ ದೋಹೆದಲ್ಲಿ ಒಂದು ಒಂದಂಕದ ಪ್ರಶ್ನೆ, ಒಂದು ಎರಡಂಕದ ಪ್ರಶ್ನೆ, ಎರಡು ಪ್ರಶ್ನೆ ಮೂರಂಕ. ಇಂಟರ್ನೆಟ್ ಕ್ರಾಂತಿ ಪಾಠದಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇಮಾನ್ದಾರೋಕೆ ಸಮ್ಮೇಳನ ಮೇಲೆ ನೋಡೋದಾದ್ರೆ ಒಂದು ಒಂದು ಅಂಕದಿದೆ, ಒಂದು ಎರಡು ಅಂಕದಿದೆ, ಸೊ ಎರಡು ಪ್ರಶ್ನೆ ಮೂರಂಕ. ಶನಿ ಸಬ್ಸೆ ಸುಂದರ ಗ್ರಹದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ, ಸತ್ಯಕಿ ಮಹಿಮಾದಲ್ಲಿ ಅಲ್ಲಿನೂ ಕೂಡ ಎರಡು ಅಂಕದ ಒಂದು ಪ್ರಶ್ನೆ. ವ್ಯಾಕರಣದಲ್ಲಿ ಎರಡು ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಒಟ್ಟು ಎರಡು ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅನುರೂಪತ, ಎರಡು ಒಂದು ವಾಕ್ಯದ್ದು, ಎರಡು ಅಂಕದ ನಾಲ್ಕು, ಮೂರು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಒಟ್ಟು ಹನ್ನೊಂದು ಪ್ರಶ್ನೆಗಳನ್ನು ಇಪ್ಪತ್ತು ಅಂಕಗಳಿಗಾಗಿ ಇಲ್ಲಿ ಇಟ್ಟಿದ್ದೀವಿ. ಪ್ರಶ್ನೆ ಪತ್ರಿಕೆ ದ್ವಿತೀಯ ಉಪಲಬ್ಧಿ ಪರೀಕ್ಷಾ, ಎರಡನೆಯ ಸಾಧನಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಕಕ್ಷಾ ದಸ್, ತರಗತಿ ಹತ್ತು, ವಿಷಯ ತೃತೀಯ ಭಾಷಾ ಹಿಂದಿ, ಅಂಕ ಬಿ, ಸಮಯ ಸಾಟ್ ಮಿನಿಟ್. ಮುಖ್ಯ ಪ್ರಶ್ನೆ ಒಂದು, ಸಹಿ ವಿಕಲ್ಪ ಚುನ್ಕರ್ ಸಂಕೇತಾಕ್ಷರ ಸಹಿತ ಲಿಖಿಯೇ ಎರಡು ಇಂಟು ಒಂದು ಎರಡು. ದುಬಲಾ ಪತಲಾ ಶಬ್ದ ಮೇ ಸಮಾಸ ಕೇಳಿದರೆ ಎ ಅವ್ಯಯೀ ಭಾವ ಸಮಾಸ, ಬಿ ದ್ವಂದ್ವ ಸಮಾಸ, ಸಿ ದ್ವಿಗು ಸಮಾಸ, ಡಿ ತತ್ಪುರುಷ ಸಮಾಸ. ಸೊ ದುಬಲಾ ಪತ್ಲಾ ಅನ್ನೋದು ಆಪ್ಷನ್ ಬಿ ದ್ವಂದ್ವ ಸಮಾಸ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಮೂಟು ಸೆಕೆಂಡ್ ಕ್ವಶನ್.
ಮೈ ಅಭಿ ಬಾಜಾರ್ ಸೆ ಭುನಾ ಲಾತಾ ಹೂ ಅಂತ ಇದೆ. ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನ ಅಂತ ಕೇಳಿದ್ದಾರೆ. ಅದರಲ್ಲಿ ಎ ಅಲ್ಪ ವಿರಾಮ ಇದೆ, ಬಿ ಪ್ರಶ್ನವಾಚಕ ಇದೆ, ಸಿ ಭಾವಸೂಚಕ ಇದೆ, ಡಿ ಪೂರ್ಣ ವಿರಾಮ ಇದೆ. ಸೊ ಮೈ ಅಭಿ ಬಾಜಾರ್ ಸೆ ಭುನಾ ಲಾತಾ ಹೂದಲ್ಲಿ ಡಿ ಪೂರ್ಣ ವಿರಾಮ is the right answer. ಮುಖ್ಯ ಪ್ರಶ್ನೆ ಎರಡು ಅನುರೂಪತೆ ಇದೆ. ಪ್ರಶ್ನೆ ಮೂರು ಬಸಂತ್ ಅಹಿರ್ ಟಿಲಾ ಪಂಡಿತ್ ರಾಜ್ ಕಿಶೋರ್ ಡ್ಯಾಶ್ ಅಂತ ಒಂದಂಕದ ಪ್ರಶ್ನೆ. ಸೊ ಗೊತ್ತಾಗ್ತದ ಅದು ಕಿಶನ್ ಗಂಜ್ ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು. ಮುಂದಿನ ಪ್ರಶ್ನೆ ಮೂರರಲ್ಲಿ ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಎರಡು ಪ್ರಶ್ನೆಗಳು ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಎರಡಂಕ. ಪ್ರಶ್ನೆ ನಾಲ್ಕು ಪಾಪಕ ಮೂಲ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಪಾಪಕ ಮೂಲ ಅಭಿಮಾನ ಹೇ ಅನ್ನೋದು ಉತ್ತರ ಅಲ್ಲಿ ಬರಬೇಕು. ಐದನೇ ಪ್ರಶ್ನೆ ಲೇಖಕಿ ಚಪ್ಪಲೆ ಕಿಸ್ನೆ ಪಹನೀತಿ ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡೋದಾದ್ರೆ ಲೇಖಕಿ ಚಪ್ಪಲೆ ಇಮಾನ್ದಾರ್ ಡೆಲಿಗೇಟ್ನೆ ಪಹನೀತಿ ಅಂತಕ್ಕಂಥದ್ದು ಅಲ್ಲಿ ಬರಿಬೇಕು. ಮುಖ್ಯ ಪ್ರಶ್ನೆ ನಾಲ್ಕು ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ದೋ ತೀನ್ ವಾಕ್ಯೋ ಮೇ ಲಿಖಿ ಅಂತ ಇದೆ. ನಾಲ್ಕು ಪ್ರಶ್ನೆ ತಲಾ ಒಂದಕ್ಕೆ ಎರಡಂಕ, ಒಟ್ಟಾರೆ ಎಂಟಂಕ. ಏಳನೇ ಪ್ರಶ್ನೆ ದೋಹೆ ಕಾ ಭಾವಾರ್ಥ ಲಿಖಿಯೇ. ದೋಹಾ ಇತ್ತು ಮುಖ್ಯ ಮುಖ ಸೋ ಚಾಹಿಯೇ ಖಾನ ಪಾನ ಕೋ ಏಕ ಪಾಲೈ ಪೋಸೈ ಸಕಲ ಅಂಗ ತುಳಸಿ ಸಹಿತ ವಿವೇಕ. ಸೊ ಏನು ಉತ್ತರ ಬರಿಬೇಕಾಗಿತ್ತು ಅಂತಂದ್ರೆ तुलसी के अनुसार मुखिया को मुख के समान होना चाहिए। मुंह जो भी खाता है पीता है उससे शरीर के अंगों का समान पालन पोषण करता है। मुखिया को भी विवेकवान होकर किसी भेदभाव के सभी सदस्यों के समान रूप से देखना चाहिए ಅಂತ ಇದೆ, बिना किसी भेदभाव। ಪ್ರಶ್ನೆ ಎಂಟು ಲೇಖಕ को भेजे गए निमंत्रण पत्र में क्या लिखा गया था ಅಂತ ಕೇಳಿದ್ದಾರೆ. ಸೊ ಏನ್ ಬರ್ದಿದ್ರಪ್ಪ ಅಂದ್ರೆ लेखक को भेजे गए निमंत्रण पत्र में यह लिखा था कि हम लोग इस शहर में एक ईमानदार सम्मेलन कर रहे हैं। आप देश के प्रसिद्ध ईमानदार हैं। हमारी प्रार्थना है कि आप इस सम्मेलन का उद्घाटन करें। आपके लिए आने जाने का किराया, आवास, भोजन आदि की उत्तम व्यवस्था करेंगे। आपके आगमन से ईमानदारों तथा उदीयमान ईमानदारों को बड़ी प्रेरणा मिलेगी ಅನ್ನೋದು ಉತ್ತರ. ಇನ್ನು ಪ್ರಶ್ನೆ ಒಂಬತ್ತು ಶನಿ ಸೌರಮಂಡಲ್ ಕಾ ಸುಂದರ ಗ್ರಹ ಹೇ ಕೈಸೆ ಅಂತ ಕೇಳಿದ್ದಾರೆ. ಉತ್ತರ शनि ग्रह के चारों ओर वलय दिखाई देते हैं। ये वलय अत्यंत विस्तृत और स्पष्ट है। शनि के इन वलय या कंकनों के कारण शनि को सौरमंडल का सर्वाधिक सुंदर ग्रह कहा जाता है ಅಂತ ಬರಿಬೇಕು. ಇನ್ನು ಹತ್ತನೇ ಪ್ರಶ್ನೆ ಸತ್ಯ ಕೆ ಬಾರೆ ಮೇ ಗಾಂಧೀಜಿ ಕೆ ಕ್ಯಾ ವಿಚಾರ ಹೇ ಅಂತ ಕೇಳಿದ್ದಾರೆ. ಸೊ ಗಾಂಧೀಜಿ ಅವ್ರು ಏನು ಹೇಳಿದಾರಪ್ಪ ಅಂತಂದ್ರೆ ಮಹಾತ್ಮ ಗಾಂಧಿ ಕಾ ಕಹನಾ ಹೇ ಕಿ सत्य एक विशाल वृक्ष है, उसका जितना आदर किया जाता है उतने ही फल उसमें लगते हैं, उनका अंत नहीं होता ಅನ್ನೋದು ಉತ್ತರ ಇತ್ತು. ಇನ್ನು ತ್ರೀ ಮಾರ್ಕ್ಸ್ ಕ್ವಶನ್ದಲ್ಲಿ ನೋಡೋದಾದ್ರೆ ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೇ ಕೈಸೆ ಅಂತ ಇದೆ. ಸೊ ನಾಲ್ಕರಿಂದ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಬರಿಬೇಕು. ಒಂದು ಪ್ರಶ್ನೆ ಮೂರಂಕ. ಈ ಪ್ರಶ್ನೆ ಉತ್ತರ ಇತ್ತು बसंत स्वाभिमानी और ईमानदार लड़का था। वह मेहनती था, अपनी मेहनत से पैसे कमाना चाहता था, इसलिए उसने पंडित राजकिशोर से दया की भीख लेने से इनकार किया। जब वह नोट भुनाने गया तब लौटते समय मोटर के नीचे आ गया और बुरी तरह से घायल होने पर भी वह अपने भाई प्रताप के पैसे लौटाने पंडित राजकिशोर को यहाँ भेजता है। ಇಷ್ಟು ಬರೆದ್ರೇನು ಸಾಕು. ಇನ್ನು ಲಾಸ್ಟ್ ಕ್ವಶನ್ ಇದೆ ಮೇನ್ಸ್ ಆರರಲ್ಲಿ ಹನ್ನೊಂದನೇ ಪ್ರಶ್ನೆಗೆ. ಸೊ ಇಂಟರ್ನೆಟ್ ಬಗ್ಗೆ ಇರ್ತಕ್ಕಂಥದ್ದು ಒಂದು ಹನ್ನೆರಡರಿಂದ ಹದಿನೈದು ವಾಕ್ಯಗಳಲ್ಲಿ ನಿಬಂಧ ಬರೀಬೇಕು. ಅದರಲ್ಲಿ ಪ್ರಸ್ತಾವನಾ, ಅರ್ಥ, ಲಾಭ, ಹಾನಿ, ಉಪಸಂಹಾರ ಇರಬೇಕು. ಸೊ ಈ ನಿಬಂಧದಲ್ಲಿ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಪ್ರಸ್ತಾವನಾ ಬರೆದ್ರೆ ಒಂದಂಕ ಕೊಡ್ತಾರೆ, ವಿಷಯ ಪ್ರವೇಶಕ್ಕೆ ಎರಡು ಅಂಕ, ಉಪಸಂಹಾರಕ್ಕೆ ಒಂದಂಕ. ಆಲ್ರೆಡಿ ಇಂಟರ್ನೆಟ್ ಕ್ರಾಂತಿ ಪಾಠದಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಅಲ್ಲಿ ಪ್ರಸ್ತಾವನೆ ಆಗಿರ್ಬೋದು, ಅರ್ಥ ಆಗಿರ್ಬೋದು. ಸೊ ಜೊತೆ ಜೊತೆಗೆ ನೀವೇನು ಮಾಡಬೇಕು, ಲಾಭ ಮತ್ತು ಹಾನಿಗಳನ್ನು ಬರೆದ್ರೆ ಸೊ ಖಂಡಿತವಾಗಿ ಏನಾಗ್ತದಪ್ಪ ಅಂದ್ರೆ ಸಿಗ್ತದ ಅಂತಕ್ಕಂಥದ್ದು ಅಂಕಗಳನ್ನು ನಿಮಗೆ ಕಂಟಿನ್ಯೂ ಆಗಿ ಕೊಡ್ತಾರೆ ಅಂತ ಹೇಳ್ತಾ, ಸೊ ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. ಸೊ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಎಸ್ ತಾವುಗಳು ಏನು ಮಾಡಬೇಕು ಅಂತಂದರೆ ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬೇರೆ ವಿಷಯಗಳ ಲಿಂಕ್ಗಳನ್ನು ಸಹಿತ.